Welcome back to my YouTube channel friends. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಬುಧವಾರದ ವ್ಲಾಗನ್ನು ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಬುಧವಾರ ಬೆಳಗ್ಗೆ ಒಂದು ಹನ್ನೊಂದು ಗಂಟೆ ಸುಮಾರಿಗೆ ಕೆಳಗಡೆ ಬಂದಿದ್ದೀನಿ. ಹೋಟೆಲ್ ಹತ್ರ ಇದ್ದೀನಿ. ನಮ್ಮ ಇವ್ರ ಫ್ರೆಂಡು ನಮ್ಮ ಮನೆ ಕೆಳಗಡೆ ಒಂದು ಮಿನಿ ಹೋಟೆಲ್ ಇದೆ. ಸ್ನ್ಯಾಕ್ಸ್ ಆಗಿರ್ಬೋದು, ಟಿಫನ್ ಆಗಿರ್ಬೋದು, ಮಾರ್ನಿಂಗ್ ಟಿಫನ್ನು ಈ ರೀತಿ ಎಲ್ಲನೂ ಇದೆ. ಅದು ಒಂದು ಚಿಕ್ಕ ಅಂಗಡಿ ಮಳಿಗೆಯಲ್ಲಿ ಹೋಟೆಲ್ ಮಾಡ್ಕೊಂಡಿರೋದು. ಹಾಗಾಗಿ ಏನಾದರೂ ಒಂದು ಕೆಲಸಗಳು ಒನ್ ಅವರ್ ಅರ್ಧ ಗಂಟೆ ಕೆಲಸ ಇದೆ ಹೊರಗಡೆ ಅಂದರೆ ಇವ್ರ ಹತ್ರ ಮಗು ಕೊಟ್ಟು ಹೋಗ್ತೀನಿ, ಇವ್ರು ನೋಡ್ಕೊತಾರೆ, ಒಂಥರ ಫ್ರೆಂಡ್ ಥರ. ಹಾಗಾಗಿ ನಾನು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡಿದ್ದೆ. ಯಾಕಂತಂದರೆ ಇವತ್ತು ಇಂಜೆಕ್ಷನ್ ಹಾಕ್ಸ್ಬೇಕಾಗಿತ್ತು ನನ್ನ ಚಿಕ್ಕವನಿಗೆ. ದಡಾರ ಒಂಬತ್ತು ತಿಂಗ್ಳದ್ದು ಬರುತ್ತೆ ನೋಡಿ ಅದು. ಹಾಗಾಗಿ ಗೌರ್ಮೆಂಟ್ ಹಾಸ್ಪಿಟ್ಲು ಅಂದರೆ ಕ್ಲಿನಿಕ್ ಬರುತ್ತಲ್ಲ ಗೌರ್ಮೆಂಟಿಂದು, ಅದು ಈಗ ನಮ್ಮ ಮನೆಯಿಂದ ಡೌನಲ್ಲಿದೆ. ಆ ಡೌನಲ್ಲಿ ಹಾಕಿಸ್ಬೇಕಾಗಿತ್ತು. ಸ್ವಲ್ಪ ಜನ ಇದ್ದಾರೆ, ಕೂತ್ಕೊ ಆಮೇಲೆ ಹೋಗಿವಂತೆ ಅಂತ ಹೇಳಿದರು. ಹಾಗಾಗಿ ಒಂದು ಕಾಲು ಗಂಟೆ ಅಲ್ಲೇ ಕೂತ್ಕೊಂಡಿದ್ದೆ. ಅದರಲ್ಲಿ ಬೇರೆ ಮತ್ತೆ ಮೆಟ್ಲು ಹತ್ಕೊಂಡು ಹೋಗೋದಕ್ಕೆ ಅವ್ನು ಬೇರೆ ಹನ್ನೆರಡು ಗಂಟೆಗೆ ಕರ್ಕೊಂಬರ್ಬೇಕು ದೊಡ್ಡವನ್ನ. ಹಾಗಾಗಿ ಸರಿ ಯಾವುದು ಬೇಡ, ಇಲ್ಲೇ ಕೂತ್ಕೊಂಡಿರೋಣ, ಒಂದೇ ಸಲ ಇಂಜೆಕ್ಷನ್ ಎಲ್ಲ ಹಾಕಿಸ್ಕೊಂಡು ಅವನ್ನೂ ಕರ್ಕೊಂಡು ಒಂದೇ ಸಲ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಆಗಿದ್ದೀನಿ. ಹಾಗಾಗಿ ಇವಾಗ ಕೆಳಗಡೆ ನಮ್ಮ ಕ್ಲಿನಿಕ್ ಅಂತ ಇರುತ್ತೆ, ಅದು ನೇಮು ಗೌರ್ಮೆಂಟಿಂದೆ ಅದು. ಹಾಗಾಗಿ ಅಲ್ಲಿಗೆ ಬಂದಿದ್ದೀನಿ ಇವಾಗ. ಅವನಿಗೆ ಇಂಜೆಕ್ಷನ್ ಹಾಕಿಸ್ಬೇಕಲ್ಲ, ಅವರು ಯಾವ್ಯಾವ ಮಕ್ಕಳಿಗೆ ಎಷ್ಟೆಷ್ಟು ತಿಂಗಳದು ಯಾವ್ಯಾವ ಇಂಜೆಕ್ಷನ್ ಹಾಕ್ಸಿದ್ದೀರ ನೀವು, ಅದು ತಾಯಿ ಕಾರ್ಡ್ ಏನಿರುತ್ತೆ ಅದೆಲ್ಲ ಕೊಡಿ ಅಂತ ಅಂದ್ಬಿಟ್ಟು ಕೇಳ್ತಾಯಿದ್ರು. ಅಲ್ಲಿ ಯಾರ್ಯಾರೆಲ್ಲ ಹೋಗಿರ್ತಾರೆ ತಾಯಂದ್ರದ್ದು ಸಿಗ್ನೇಚರ್ ಬೇಕು, ಅದೆಲ್ಲನೂ ಕೂಡ ಸಿಗ್ನೇಚರ್ ತೊಗೊತಾಯಿದ್ರು. ಈ ಬಿ ಬಿ ಎಂ ಪಿ ಆಗಿರ್ಬೋದು, ಪ್ರತಿಯೊಬ್ಬರು ಅಲ್ಲೇನಾರ ನಾವು ಏನೋ ಒಂದು ಕಾರ್ಡ್ ಮಾಡ್ಸೋಕ್ಕೆ ಇಲ್ಲ ಅಂತ ಅಂದರೆ ಗೌರ್ಮೆಂಟ್ ಏನು ಫೆಸಿಲಿಟೀಸ್ ಏನಿದೆ ಅದನ್ನು ನಾವು ತೊಗೊಳಕ್ಕೆ ಅಂತ ಹೋದಾಗ ಅವ್ರು ನಮ್ಮ ಫೋನ್ ನಂಬರ್ ಆಗಿರ್ಬೋದು, ಮೆಸೇಜ್ಗಳು, ಹಾಗೆಯೇ ಒ ಟಿ ಪಿ, ಇದಾದಮೇಲೆ ನಮ್ಮ ಸಿಗ್ನೇಚರು ಎಲ್ಲನೂ ಕೂಡ ಕೇಳ್ತಾರೆ. ಹಾಗಾಗಿ ಅದನ್ನು ಅಪ್ಡೇಟ್ ಮಾಡಬೇಕು. ಅಲ್ಲಿ ಅಪ್ಡೇಟ್ ಮಾಡ್ತಾ ಕೂತ್ಕೊತಾ ಇರಬೇಕಾದ್ರೆ ಸ್ವಲ್ಪ ಜಾಸ್ತಿ ಜನನೇ ಇದ್ದರು. ಆರು ತಿಂಗಳು ಮಗು, ಮೂರು ತಿಂಗಳು ಮಗು, ಒಂದೂವರೆ ತಿಂಗಳು ಮಗು, ಈ ರೀತಿ ಎಲ್ಲನೂ ಕೂಡ ಕರ್ಕೊಂಡು ಬಂದಿದ್ದರು ಇಂಜೆಕ್ಷನ್ಗಳೆಲ್ಲ ಹಾಕ್ಸೋಕ್ಕೆ. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ಅಲ್ಲಿ. ಸುಮಾರು ಒಂದು ಹನ್ನೊಂದು ಮುಕ್ಕಾಲು, ಹನ್ನೊಂದು ಐವತ್ತು ಅಲ್ಲೇ ಆಗೋಯಿತು. ಕರೆಕ್ಟಾಗಿ ಹನ್ನೆರಡು ಗಂಟೆಗೆ ನಮ್ಮ ದೊಡ್ಡವನಿಗೆ ಸ್ಕೂಲ್ ಬಿಡ್ತಾರೆ. ಹಾಗಾಗಿ ನಾನು ಕೇಳಿದೆ, ಮೇಡಮ್ ಮತ್ತೆ ಯಾವಾಗ ಬರ್ತೀರಾ ಇಂಜೆಕ್ಷನ್ ಏನಾದ್ರು ಹಾಕ್ಸೋಕ್ಕೆ ಅಂತ ಅಂದೆ. ಇಲ್ಲ, ಇವಾಗ ನಾನು ಒಬ್ಬಳೇ ಇರೋದು, ನೀವು ಹಾಕಿಸ್ಕೊಂಡು ಹೋಗಿ, ಇನ್ನೊಂದು ಎರಡು ಜನ ಇದ್ದಾರೆ ಅಂತ ಅಂದರು. ಸರಿ ಆಯಿತು ಅಂತ ಅಂದ್ಬಿಟ್ಟು ಇನ್ನೊಂದು ಹತ್ತು ನಿಮಿಷ ಲೇಟಾದರೂ ಪರವಾಗಿಲ್ಲ ಅಂತ ಹಾಕಿಸ್ಕೊಂಡು ಆದಮೇಲೆ ಆಮೇಲೆ ನಾನು ಹೇಳಿದ್ನಲ್ಲ ನನ್ನ ಫ್ರೆಂಡ್ ಹತ್ರ ಮಗು ಕೊಟ್ಬಿಟ್ಟು ಬೇಗ ಓಡೋಗಿ ಅವನ್ನ ಕರ್ಕೊಂಡು ಬಂದೆ. ಅಂದರೆ ಒಂದು ಕಾಲು ಗಂಟೆ ಅರ್ಧ ಗಂಟೆ ಅವರು ಕೂಡ ಮಕ್ಕಳನ್ನ ಇರಿಸ್ಕೊತಾರೆ. ಅಂದರೆ ಇನ್ನು ಎಲ್ ಕೆ ಜಿಯಿಂದ ಮಕ್ಕಳಿಗೆ ಸ್ನ್ಯಾಕ್ಸು ಇರೋದಿಲ್ಲ. ಸ್ನ್ಯಾಕ್ಸು ಅಂದರೆ ಇವರಿಗೆ ನರ್ಸರಿ ಮಕ್ಳಿಗೆ ಹತ್ತುವರೆಗೆ ಸ್ನ್ಯಾಕ್ಸ್ ಇರುತ್ತೆ. ಇನ್ನು ಹನ್ನೆರಡು ಗಂಟೆಯಿಂದ ಹನ್ನೆರಡುವರೆವರೆಗೂ ಎಲ್ ಕೆ ಜಿಯವ್ರಿಗೆ ಲಂಚ್ ಇರುತ್ತೆ. ಹಾಗಾಗಿ ಆ ಲಂಚ್ವರ್ಗು ಕೂಡ ನೋಡ್ಕೊತಾರೆ ಮಕ್ಕಳನ್ನ, ಅದಾದಮೇಲೆ ನೋಡ್ಕೊಳ್ಳಲ್ಲ. ಹಿಂಗೆ ಕರೆಕ್ಟಾಗಿ ನಾನು ಸ್ಕೂಲ್ ಹತ್ರ ಹೋದಾಗ ಹನ್ನೆರಡು ಹತ್ತಾಗಿತ್ತು. ಆವಾಗ ಹೋಗಿ ಬೇಗ ಕರ್ಕೊಂಡು ಬಂದೆ. ಅದಾದಮೇಲೆ ಕರ್ಕೊಂಡು ಬಂದು ಅವನಿಗೆ ಡ್ರೆಸ್ಸೆಲ್ಲ ಚೇಂಜ್ ಮಾಡಿಸಿ ಊಟ ತಿನ್ನಿಸಿ ಸ್ವಲ್ಪ ಹೊತ್ತು ಮಲ್ಕೊಂಡಿರು. ಮಲ್ಕೊಂಡಾದಮೇಲೆ ಇಬ್ರುನು ಸಂಜೆ ನಾನು ನಾ ಒಂದು ಸ್ನ್ಯಾಕ್ಸ್ ಅಂದರೆ ಸ್ನ್ಯಾಕ್ಸು ಸಂಜೆ ಸ್ನ್ಯಾಕ್ಸ್ ಅಂತ ಮಾಡ್ತಾಯಿದ್ದೀನಿ. ಅಂದರೆ ಪಾಪ್ಕಾರ್ನ್ ಬರುತ್ತಲ್ಲ, ten ten rupees active popcorn, ಅದನ್ನು ಫಸ್ಟ್ ಟೈಮ್ ನಾನು ಮಾಡ್ತಾಯಿದ್ದೀನಿ. ನಾನೇನು ಅಂದ್ಕೊಂಡೆ, ನಾನು ಡೈರೆಕ್ಟ್ ಮಾತಾಡಿಕೊಂಡು ನಾನು ನಿಮಗೆ ಪಾಪ್ಕಾರ್ನ್ ಮಾಡೋದನ್ನ ತೋರ್ಸೋಣ, ವ್ಲಾಗ್ ಮಾಡೋಣ ಅಂತ ನಾನು ಅಂದ್ಕೊಂಡ್ರೆ, ಅಲ್ಲಿ ನೋಡಿದ್ರೆ ಟಿ ವಿ ಮ್ಯೂಟ್ ಮಾಡೋದೇ ಮರ್ತೋಗ್ಬಿಟ್ಟಿದ್ದೀನಿ. ಸಾಂಗ್ಸ್ ಎಲ್ಲ ಹಾಕಿದ್ದೆ, ಅದೇನಾಗುತ್ತೆ ವೀಡಿಯೋಕ್ಕೆ ಕಾಪಿರೈಟ್ ಬರುತ್ತೆ ಅಂತ ನಾನು ಅದನ್ನು ವಾಯ್ಸ್ನ ಮ್ಯೂಟ್ ಮಾಡಿಬಿಟ್ಟು ನನ್ನ ವಾಯ್ಸ್ನೇ ಕೊಡ್ತಾಯಿದ್ದೀನಿ. ಹಾಗೆಯೇ ಫಸ್ಟು ಟೈಮ್ ಮಾಡ್ತಾಯಿರೋದು ಕುಕ್ಕರಲ್ಲಿ ಆ್ಯಕ್ಟಿವ್ ಪಾಪ್ಕಾರ್ನ್ ಎರಡು ತೊಗೊಂಡು ಬಂದಿದ್ದೆ. ಸದ್ಯಕ್ಕೆ ಇವತ್ತು ಒಂದು ಮಾಡೋಣ, ನೆಕ್ಸ್ಟು ನಾಳೆನೋ ನಾಡಿದ್ದು ಇನ್ನೊಂದು ಮಾಡೋಣ ಅಂತ ಅಂದ್ಬಿಟ್ಟು ಇನ್ನೊಂದು ಎತ್ತಿಟ್ಟಿದ್ದೀನಿ. ಸದ್ಯಕ್ಕೆ ಮಾಡ್ತಾಯಿದ್ದೀನಿ ಇವಾಗ. ಫಸ್ಟ್ ಟೈಮು ತುಂಬ ಚೆನ್ನಾಗಿ ಬಂತು. ನಾವು ಹೊರಗಡೆ ಹೋಗಿ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಪಾಪ್ಕಾರ್ನ್ ಕೊಟ್ಟು ತಿನ್ನೋ ಬದಲು, ಅದು ಅಮೌಂಟ್ ಕೊಟ್ಟು ಪಾಪ್ಕಾರ್ನ್ ತಿನ್ನೋ ಬದಲು ಈ ರೀತಿ ಒಂದು ಹತ್ತು ರೂಪಾಯಿ ಆ್ಯಕ್ಟಿವ್ ಪಾಪ್ಕಾರ್ನ್ ತಂದು ಈ ರೀತಿ ಕುಕ್ಕರಲ್ಲಿ ಹಾಕ್ಬಿಟ್ಟು ಈ ರೀತಿ ನಾವು ಮಾಡೋದ್ರಿಂದ ಎಷ್ಟೊಂದು ಪಾಪ್ಕಾರ್ನ್ ಆಗುತ್ತೆ ನೋಡ್ತಾ ಇರ್ಬೋದು ನೀವು. ತುಂಬ ಚೆನ್ನಾಗಾಗಿತ್ತು. ನನಗಂತೂ ಇಷ್ಟ ಆಯಿತು. ಟೇಸ್ಟು ಟೇಸ್ಟು ವೈಸು ಕೂಡ ತುಂಬಾ ಚೆನ್ನಾಗಿತ್ತು. ಫಸ್ಟ್ ಟೈಮ್ ನಾನು ಇದನ್ನು ಮಾಡಿದ್ದು. ಇನ್ನೊಂದು ನಾಲ್ಕು ತಂದಿಟ್ಕೊಂಡು ಯಾವಾಗಾದರೂ ಬೇಜಾರಾಯಿತು ಅಂತ ಅಂದಾಗ ಇದನ್ನು ಮಾಡ್ಕೊಂಡು ತಿನ್ಬೋದಲ್ಲ ಅಂತ ಅನ್ನಿಸ್ತು. ನನ್ನ ಮಗನಿಗೂ ಕೂಡ ಇಷ್ಟ ಆಯಿತು. ಅವನು ಹೇಳ್ತಾ ಇದ್ದ, ಅವನು ಅಡ್ವರ್ಟೈಸ್ಮೆಂಟಲ್ಲೆಲ್ಲನೂ ಕೂಡ ಆ್ಯಕ್ಟಿವ್ ಪಾಪ್ಕಾರ್ನ್ ಅಂತ ಬರ್ತಾಯಿತ್ತಲ್ವ, ಅದಕ್ಕೆ ಇವನು ಪಾಪ್ ಪಾಪ್ ಅಂತ ಅನ್ನೋನು. ಅಲ್ಲಿ ನಾನು ರೇಷನ್ ತರಕ್ಕೆ ಹೋದಾಗಲೂ, ಅಂದರೆ ಇಲ್ಲೊಂದು ಕೃಷ್ಣ ಸ್ಟೋರ್ ಅಂತ ಇದೆ, ಅಲ್ಲಿಗೆ ಹೋಗಿದ್ದೆ. ಸ್ವಲ್ಪ ಸಕ್ಕರೆ ಖಾಲಿಯಾಗಿತ್ತು ಅಂತ ಸಕ್ಕರೆ ತರೋಣ ಅಂತ ಅಂದ್ಬಿಟ್ಟು ಅಲ್ಲಿ ಸ್ವಲ್ಪ ಆಫ್ ಚೀಪ್ ರೇಟ್ಗೆಲ್ಲ ಸಿಗುತ್ತೆ. ಸರಿ ಆಯಿತು ಅಂತ ಅಲ್ಲಿ ಆ್ಯಕ್ಟಿವ್ ಪಾಪ್ಕಾರ್ನ್ ನೋಡಿಬಿಟ್ಟು ಅಮ್ಮ ಅಮ್ಮ ಅಂತ ಅಂದ. ಸರಿ ಆಯಿತು ಅಂತ ತೊಗೊಂಡು ಬಂದಿದ್ದೆ. ಹಾಗಾಗಿ ಮಾಡಿಕೊಡ್ತಾ ಇರೋದು. ಇಲ್ಲ ಅಂತ ಅಂದಿದ್ದರೆ, ಅದನ್ನು ನೋಡಿಲ್ಲ ಅಂತ ಅಂದಿದ್ದರೆ ನಾನು ಕೂಡ ಇದನ್ನು ಟ್ರೈ ಮಾಡ್ತಾ ಇರಲಿಲ್ಲ. ಅದಾದಮೇಲೆ ನೈಟ್ಗೆ ನಾನು ಮೊಟ್ಟೆ ಸಾಂಬಾರನ್ನ ಮಾಡಿದ್ದೆ. ಈ ರೀತಿ ನಾಲ್ಕು ಮೊಟ್ಟೆ ಬೇಯಿಸ್ಬಿಟ್ಟು ಹಾಕಿದ್ದೀನಿ. ಅದಾದಮೇಲೆ ಒಂದು ಮೊಟ್ಟೆನ ಹಾಗೆಯೇ ಸಾಂಬಾರಿಗೆ ಒಗ್ಗರಣೆಗೆ ಮಿಕ್ಸ್ ಮಾಡಿಬಿಟ್ಟು ಹಾಕಿದ್ದೀನಿ. ಚೆನ್ನಾಗಿತ್ತು, ಟೇಸ್ಟು ವೈಸ್ ಚೆನ್ನಾಗಿದೆ. ಮುದ್ದೆಗೆ ಇಟ್ಟಿದ್ದೀನಿ, ಈ ಕಡೆ ರೈಸ್ ಕೂಡ ಆಗಿತ್ತು. ಹಾಗೆಯೇ ಊಟ ಎಲ್ಲ ಆದಮೇಲೆ ಮಕ್ಕಳನ್ನೆಲ್ಲ ಮಲಗಿಸ್ಬಿಟ್ಟು ಅದಾದಮೇಲೆ ಒಂದು ಸುಮಾರು ಒಂದು ಹನ್ನೊಂದುವರೆ ಆಗಿತ್ತು ಫ್ರೆಂಡ್ಸ್. ಹನ್ನೊಂದುವರೆ ತನಕ ಹುಡುಗರು ಮಲ್ಕೊಂಡಿರಲಿಲ್ಲ. ಹನ್ನೊಂದುವರೆಗೆ ನಾನಿಲ್ಲಿ ಇದು books ಎಲ್ಲ ಕೊಡ್ತಾರೆ ನೋಡಿ ಸ್ಕೂಲಲ್ಲಿ, ಆ ಬುಕ್ಸಿಗೆ ಎಲ್ಲ ರಾಪರ್ ಹಾಕ್ತಾಯಿದ್ದೀನಿ. ಅವರೇ ಎಲ್ಲನೂ ಕೂಡ ಕೊಟ್ಟಿರ್ತಾರೆ ಸ್ಕೂಲಲ್ಲಿ, ಅದನ್ನು ರಾಪರ್ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಇಲ್ಲ ಅಂತಂದರೆ ಮಕ್ಕಳನ್ನ ಇಟ್ಕೊಂಡು ನಾನು ರಾಪರ್ ಹಾಕೋದು, ಹೋಮ್ವರ್ಕ್ ಬರ್ಸೋದು ಏನಾದ್ರು ಮಾಡ್ತೀನಿ ಅಂದರೆ ಅದು ನಿಜವಾಗ್ಲೂ ಸುಳ್ಳು. ಅಂದರೆ ಹೋಮ್ವರ್ಕ್ ಬರ್ಸ್ಬೋದು, ಅದರಲ್ಲೇನಿಲ್ಲ. ಹೋಮ್ವರ್ಕ್ ಮಕ್ಕಳಿದ್ದಾಗಲೇ ಬರೆಸ್ಬೇಕು, ನಾನು ಒಬ್ಬಳೇ ಬರೀತೀನಿ ಅನ್ನೋದಿಲ್ಲ. ಇದುವರೆಗೂ ಎಷ್ಟು ಹೋಮ್ವರ್ಕ್ ಕೊಟ್ಟಿದ್ದಾರೆ ಫ್ರೆಂಡ್ಸ್ ಅವನಿಗೆ, ಆ ಹೋಮ್ವರ್ಕ್ ಎಲ್ಲನೂ ಕೂಡ ಕೈ ಅವ್ನ ಕೈ ಹಿಡ್ಸೇನೆ ಬರ್ಸಿದ್ದೀನಿ. ಒಂದು ಏನು ಡ್ರಾ ಡ್ರಾಯಿಂಗ್ ಮಾಡಿರ್ತಾರೆ, ಅದಕ್ಕೆ ನಾವು ಕಲರ್ಸ್ ಮಾತ್ರ ಹಾಕ್ಸೋದು. ಆ ರೀತಿಯೂ ಅಷ್ಟೇ, ನಾನು ಒಬ್ಬಳೇ ಮಾಡೋಕ್ಕೋಗಿಲ್ಲ, ಅವ್ನ ಕೈ ಹಿಡ್ಸೇನೆ ನಾನು ಮಾಡಿಸ್ತೀನಿ. ಯಾಕಂತಂದರೆ ಇವಾಗ ನಾವು ಎಷ್ಟು ಪ್ರಾಕ್ಟೀಸ್ ಮಾಡಿಸ್ತೀವೋ ಅವು ಮಕ್ಳ ಕಡೆಯಿಂದನೂ ನಮ್ಗೆ ಮುಂದಕ್ಕೆ ಅಷ್ಟೇ ಮಕ್ಳಿಗೆ ಫ್ಯೂಚರ್ ಇರುತ್ತೆ. ಇಲ್ಲ ಅಂತಂದರೆ ಸೋಂಬೇರಿ ಬಿದ್ದುಬಿಡ್ತವೆ. ಅದೊಂದು ನಿಜವಾಗ್ಲೂ ಅವನಿಗೆ ವಾಟ್ಸ್ your name ಅಂತ ಹೇಳ್ಸೋದಕ್ಕೆ ನಾನು ಎಷ್ಟು ಒಂದು ವಾರ ಟ್ರೈ ಮಾಡಿದ್ದೀನಿ ಫ್ರೆಂಡ್ಸ್. ನಿಜವಾಗ್ಲೂ ಅವ್ನು ಕುತ್ಕೊಳ್ಳಿ ಎದ್ದೇಳಲಿ ಅದು ಇವಾಗ ನೋಡಿ, ಅವ್ನು ಪೂರ್ತಿ ವಾಟ್ಸ್ your name ಅಂದರೆ ಹೇಳ್ತಾನೆ. ಈ ರೀತಿ ಸ್ವಲ್ಪ ಅವನಿಗೆ ಮೈಂಡಿಗೆ ಕೆಲಸ ಕೊಡಬೇಕು. ತೀರಾ ಅವ್ರಿಗೆ ಹಿಂಸೆ ಕೊಟ್ಟು ನಾವೆಲ್ಲನೂ ಕೂಡ ಹೇಳ್ಸೋಕ್ಕೋದ್ರೆ ಅವಕ್ಕೂ ಕೂಡ ಅಷ್ಟು ಏನು ನಾಲೆಡ್ಜ್ ಬರೋದಿಲ್ಲ, ಹಿಂಸೆ ಕೊಟ್ಟಂಗೆ ಆಗುತ್ತೆ. ಅಷ್ಟು ಅಂದರೆ ಮೈಂಡಲ್ಲಿ ಉಳಿಯೋದಿಲ್ಲ. ಆವಾಗ ಅವೇ ಮನಸ್ಪೂರ್ವಕವಾಗಿ ಕಲಿತು ಓದಿ ಎಲ್ಲ ಮಾಡಿದ್ರೆ ಎಷ್ಟು ಒಂದು ವರ್ಷ ಬಿಟ್ಟು ಕೇಳಿದ್ರೂ ಹೇಳ್ತವೆ, ಆ ರೀತಿ ಇರುತ್ತೆ. ನನಗೆ ಆ ಥರ ನಾನು ಅಷ್ಟೇ ಕೆಲವೊಂದೊಂದು ರೈಮ್ಸ್ಗಳೆಲ್ಲನೂ ಅಷ್ಟೇ ಅವನಿಗೆ ಟಿ ವಿಗೆ ಹಾಕ್ಬಿಟ್ಬಿಟ್ಟು ಕೊಡ್ತೀನಿ. ಅವ್ನ ಬುಕ್ಸಲ್ಲಿ ಏನು ರೈಮ್ಸ್ ಇರುತ್ತೆ ನಾವು ಅದನ್ನು ಸರ್ಚಿಂಗಲ್ಲಿ ಹೊಡೋದ್ರೆ, ಈಗ ವೈಫೈ ಇದೆಯಲ್ಲ ಅದಕ್ಕೆ ಕನೆಕ್ಟ್ ಮಾಡಿಬಿಟ್ಟು ಟಿ ವಿಗೆ ಆನ್ ಮಾಡ್ಬಿಟ್ಟು ಕೊಟ್ಟರೆ ನಾವು ಇಲ್ಲಿ ಹೇಳ್ಕೊಡೋದ್ಕೂ ಆ ಟಿ ವಿ ನೋಡಿಕೊಂಡು ಆ ರೈಮ್ಸ್ ಹೇಳ್ತಾ ಇರುತ್ತಲ್ಲ, ಇಮ್ಯಾಜಿನೇಷನ್ಸು ವೀಡಿಯೋಸ್ ಬರ್ತಾ ಇರುತ್ತಲ್ಲ, ಅದಕ್ಕೂ ಅದಕ್ಕೂ ಅವನೇ ರಾಗ ಆಡ್ಕೊಂಡು ಆಡ್ಕೊಂಡು ಅವನೇ ಕಲ್ತು ಬಿಡ್ತಾನೆ. ನನಗೆ ಅದಿಷ್ಟ ಆಯಿತು. ರೈಮ್ಸ್ ಏನಾದರೂ ಹೇಳ್ಕೊಡ್ಬೇಕಾ, ಅದನ್ನು ಆ ಬುಕ್ಸಲ್ಲಿ ಏನು ರೈಮ್ಸ್ ಇದೆ ಟೈಟಲ್ಲು, ಆ ಟೈಟಲ್ನ ಹೊಡೆದ್ಬಿಡ್ತೀನಿ, ಸೇಮ್ ಟು ಸೇಮ್ ಹಂಗೆ ಬಂದುಬಿಡುತ್ತೆ ಫ್ರೆಂಡ್ಸ್. ಬೇಕಾದ್ರೆ ಒಂದು ಅಬ್ಸರ್ವ್ ಮಾಡಿ, ಯಾರೆಲ್ಲ ನರ್ಸರಿ ಮಕ್ಕಳನ್ನ ಇದು ಮಾಡ್ತಾಯಿದ್ದಾರೆ, ಎಲ್ ಕೆ ಜಿ ಮಕ್ಳು ಯಾರ್ಯಾರು ಪೇರೆಂಟ್ಸ್ ಯಾರೆಲ್ಲ ಇದ್ದೀರಾ ಅವ್ರು ಬೇಕಾದರೆ ಒಂದು ಸಲ ನೋಡಿ ಗೂಗಲಲ್ಲಿ ಸರ್ಚ್ ಮಾಡಿ, ಅದೇ ಥರ ವೀಡಿಯೋಸ್ ಬಂತ ಬರ್ತಾ ಇರುತ್ತೆ. ಆ ಥರ ನಾನು ಒಂದು ಪ್ಲ್ಯಾನ್ ಹಾಕ್ಕೊಂಡಿದ್ದೀನಿ. ಇನ್ನು ಬರೆಸ್ಬೇಕಾದ್ರೆ ಕೈ ಇಟ್ಕೊಂಡು ಕೈ ಇಟ್ಕೊಂಡು ರೂಢಿ ಮಾಡಿದ್ದೀನಿ. ಅದಾದಮೇಲೆ ಏನಾದರೂ ಒಂದು ಬೇಜಾರಾಗಿ ಕೂತಿದ್ದಾನೆ ಅಂದರೆ ಒಂದು ಹಳೆ books ಕೊಟ್ಬಿಟ್ಟು ಪೆನ್ನೋ ಪೆನ್ಸಿಲೋ ಕೈಗೆ ಕೊಟ್ಬಿಟ್ಟು ಹಿಂಗೆ ಹಿಂಗೆ ಗೀಚಪ್ಪ, ಹಿಂಗೆ ಬರಿಯಪ್ಪ ಅಂತ ಹೇಳ್ತಾ ಇರ್ತೀನಿ, ನೈಸ್ ಮಾಡ್ತೀನಿ. ಆವಾಗ ಅವ್ನ ಪಾಡಿಗೆ ಅವನೇ ಬರ್ಕೊಂಡು ಕುತ್ಕೊತಾನೆ. ನನಗೆ ಆ ಥರ ಸ್ಲೇಟ್ ಜಾಸ್ತಿ ಯೂಸ್ ಮಾಡಲ್ಲ, ಬರೀ ಬುಕ್ಸು ಪೆನ್ಸಿಲ್ ಯೂಸ್ ಮಾಡ್ತಾನೆ. ನನಗಿಷ್ಟ ಆಯಿತು ಅವನದು ನಡವಳಿಕೆ ಎಲ್ಲನೂ. ಇದನ್ನು ಮೊದಲೇ ನಾನು ಯೋಚನೆ ಮಾಡಿ ಕೆಲಸ ಮಾಡಿದ್ದಿದ್ರೆ, ನನ್ನ ತಲೆಗೆ ಬುದ್ಧಿ ಕೊಟ್ಟಿದ್ದಿದ್ರೆ ಒಳ್ಳೆಯದೇ ಆಗ್ತಾಯಿತ್ತು. ಆದರೂ ಏನು ಪರವಾಗಿಲ್ಲ, ಇವಾಗ ಸ್ಕೂಲ್ ಸ್ಟಾರ್ಟಾಗಿ ಒಂದೂವರೆ ತಿಂಗಳಾಗಿದೆ. ಆದರೂ ಇವಾಗ ಸೇರಿಸಿರೋದ್ರಲ್ಲಿ ಒಂದು ಸ್ವಲ್ಪ ನರ್ಸರಿ ಮಕ್ಳಿಗೆ ಏನು ಅಷ್ಟೇನು ಹೇಳ್ಕೊಟ್ಟಿರಲ್ವಲ್ಲ, ಆಟ ಆಡೋದ್ರ ಬಗ್ಗೆ ಹೇಳ್ಕೊಟ್ಟಿರ್ತಾರೆ. ಇವನು ಸ್ವಲ್ಪ ಚೆನ್ನಾಗಿ ಆ್ಯಕ್ಟಿವಾಗಿ ಎಲ್ಲರ ಜೊತೆ ಮಾತಾಡೋದು, ಸ್ವಲ್ಪ ಎಲ್ಲಾದರೂ ಹೋಗಿದ್ರೆ ಏನು ಮಾಡಿದ್ದಾರೆ, ಟೀಚರ್ಸ್ ಏನು ಮಾಡಿದ್ದಾರೆ ಅದನ್ನು ರಿಪೀಟು ಹೇಳೋ ಥರ ನಮಗೆ ಈ ಥರ ಎಲ್ಲ ಮಾತುಗಳು ಕಲಿತ್ರೆ ನಂಗೆ ಅಷ್ಟೇ ಖುಷಿ. ನನಗೆ ಅವ್ನಿಗೆ ಮಾತು ಬಂದರೆ ಸಾಕು ಅಂತ ಕಾಯ್ತಾಯಿದ್ದೀನಿ. ಬರುತ್ತೆ, ಮಾತಾಡ್ತಾನೆ, ಅಷ್ಟು ಸ್ಪಷ್ಟವಾಗಿ ಮಾತಾಡಲ್ಲ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಕೆಲವ್ರ ಮಕ್ಕಳೆಲ್ಲ ಕಮೆಂಟ್ ಮಾಡೋ ಹಾಗೆ ಆರು ವರ್ಷ ಏಳು ವರ್ಷದ ತನಕ ನಮ್ಮ ಮಕ್ಕಳು ಮಾತೇ ಬಂದಿಲ್ಲ ಅಂತ ಹೇಳ್ತಾರೆ. ಬಟ್ ಇವಾಗಿನ ಇದರಲ್ಲಿ ಯಾರು ಕೂಡ ನಂಬಲ್ಲ, ಇನ್ನೂ ಮಾತು ಬಂದಿಲ್ವಾ, ಇನ್ನೂ ಮಾತು ಬಂದಿಲ್ವಾ ಅಂತಾರೆ. ನನಗೆ ಅದಕ್ಕೊಂದು ಬೇಜಾರು ಅಷ್ಟೇ. ನೋಡಿ ಇವಾಗ ಬುಕ್ಸ್ಗಳಿಗೆಲ್ಲ ರಾಪರ್ ಹಾಕಾಯಿತು. ಈ ರೀತಿ ನೋಡಿ ಬುಕ್ಸ್ಗಳು, ಫ್ಲವರ್ಸು, ಫ್ರೂಟ್ಸು, ವೆಜಿಟೇಬಲ್ಸು ಈ ರೀತಿ ಎಲ್ಲನೂ ಕೂಡ ನೇಮಿಂಗ್ಸ್ದು books ಕೊಟ್ಟಿರ್ತಾರೆ. ಅದಾದಮೇಲೆ ಆಲ್ಫಾಬೆಟ್ಸ್ ಆಗಿರ್ಬೋದು, ಆಮೇಲೆ ಅನಿಮಲ್ಸು, ಬರ್ಡ್ಸು ಈ ರೀತಿ ಎಲ್ಲನೂ ಕೊಟ್ಟಿರ್ತಾರೆ. ಆಮೇಲೆ ಸ್ಟಿಕ್ಕರ್ಸ್ ಎಲ್ಲನೂ ಅಂಟಿಸೋದು ಈ ರೀತಿ. ಅದಾದಮೇಲೆ ಡ್ರಾಯಿಂಗು, ಆಮೇಲೆ ಅದಕ್ಕೆ ಕಲರ್ ಹಾಕೋದು, ಈ ರೀತಿ ಎಲ್ಲ ಕೊಟ್ಟಿರ್ತಾರೆ. ಚೆನ್ನಾಗಿದೆ ಇದು ಕೂಡ.
ಎ ಬಿ ಸಿ ಡಿ ಆಲ್ಫಾಬೆಟ್ಸ್ದು ಅದಕ್ಕೆ ಮೀನಿಂಗ್ ಏನು, ಒನ್ ಟು ತ್ರೀ, ಕಲರ್ಸು ಇದೆಲ್ಲನೂ ಕೂಡ ಕೊಟ್ಟಿದ್ದಾರೆ. ಇದೆಲ್ಲನೂ ಕೂಡ ನಾವು ಪ್ರಾಕ್ಟೀಸ್ ಮಾಡಿಸ್ಬೇಕು ಮನೇಲಿ. ಇವೆಲ್ಲನೂ ಕೂಡ ಮನೆಯಲ್ಲೇ ಕೊಡ್ತಾರೆ. books ಆಮೇಲೆ ಹೋಮ್ ವರ್ಕಿಗೆ ಏನೇನು ಬೇಕೋ ಅದೆಲ್ಲ ಅವರೇ ಇಟ್ಕೊತಾರೆ. ಯಾವ್ದು ಡೈಲಿ ಬರೆಸ್ಬೇಕು ಅದನ್ನು ಒಂದೊಂದೇ ಒಂದೊಂದೇ ಕೊಡ್ತಾರೆ. ಫ್ರೆಂಡ್ಸ್, ಫೈನಲ್ಲಾಗಿ ಇವತ್ತಿನ ವ್ಲಾಗು ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದು ಕಮೆಂಟ್ ಮಾಡಿ. ನನಗೆ ಸ್ವಲ್ಪ ವ್ಯೂಸ್ ಯಾಕೋ ಡೌನ್ ಆಗ್ತಾಯಿದೆ ಅಂತ ಅನ್ನಿಸ್ತು. ಬಟ್ ಏನು ಅಂತ ಅಂದರೆ ಅದೆಲ್ಲನೂ ಕಾರಣ ನನ್ನದೇ ಅಲ್ಲ, ಸರಿಯಾಗಿ ವೀಡಿಯೋ ಹಾಕಿಲ್ಲ. ಹಾಗಾಗಿ ಎಲ್ಲರೂ ಕೂಡ ಮಲಗಿದ್ದಾದಮೇಲೆ ಇವಾಗ ಸುಮಾರು ಒಂದು ಒಂದೂವರೆ ಆಗಿದೆ. ಇವಾಗ ನಾನು ಮಲ್ಕೋಬೇಕು. Take care friends, bye.